ದೇವರಿಗೆ ಸ್ತೋತ್ರವಾಗಲಿ ಪ್ರಿಯರೇ. ಬನ್ನಿರಿ ಪ್ರಿಯರೇ, ಈ ದಿನ ದೇವರ ವಾಕ್ಯವನ್ನು ಆಲಿಸಲು ದೇವಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ಪವಿತ್ರಾತ್ಮನ ಅನ್ಯೋನ್ಯತೆಯಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಶೂನ್ಯದಲ್ಲಿ ಸಮಸ್ತವನ್ನು ನಿರ್ಮಿಸಿದ ಆ ತಂದೆ ದೇವರು ತನ್ನ ಹೋಲಿಕೆಯಲ್ಲಿ, ತನ್ನ ರೂಪದಲ್ಲಿ, ತನ್ನ ಕೈಯಿಂದ ನೆಲದ ಮಣ್ಣಿಂದ ನರರನ್ನು ನಿರ್ಮಿಸಿದ್ದಾನೆ ಪ್ರಿಯರೇ. ತನ್ನ ಜೀವಶ್ವಾಸವನ್ನು ಊದಿ ನಮ್ಮೆಲ್ಲರನ್ನು ತನ್ನಂತೆ ಮಾರ್ಪಡಿಸಲಿ ಪ್ರಿಯರೇ ಈ ವಾಕ್ಯದ ಮೂಲಕ. ಅಂದು ಆದಾಮನನ್ನು ಮಣ್ಣಿನ ಧೂಳಿಂದ ಮನುಷ್ಯನ ರೂಪ ಕೊಟ್ಟು, ದೇವರ ತನ್ನ ರೂಪ ಕೊಟ್ಟು, ಆತನಿಗೆ ಜೀವಶ್ವಾಸ ಊದಿದಂತೆ, ಆತನನ್ನು ಬದುಕುವ ಪ್ರಾಣಿಯನ್ನಾಗಿ ಮಾಡಿದಂತೆ, ಆದರೆ ಎರಡನೇ ಆದಾಮನಾದ ಯೇಸು ಕ್ರಿಸ್ತನು ಜೀವಿಸುವ ಆತ್ಮ ಅಥವಾ ನಮ್ಮೆಲ್ಲರನ್ನು ಬದುಕಿಸುವ ಆತ್ಮನಾದನು ಪ್ರಿಯರೇ. ದೇವರೊಂದಿಗೆ ಕಳೆದುಕೊಂಡ ಸಂಬಂಧವನ್ನು ತಿರುಗಿ ಪಡೆದುಕೊಡಲು ಎರಡನೇ ಆದಾಮನಾಗಿ ದೇವರು ಮಾನವಾಕಾರವಾಗಿ ಭೂಮಿಯಲ್ಲಿ ಕಾಣಿಸಿಕೊಂಡ ಪ್ರಿಯರೇ. ಯೇಸುವನ್ನು, ಆತನ ವಾಕ್ಯವನ್ನು ಆಲಿಸೋಣ ಪ್ರಿಯರೇ. ಬನ್ನಿ ಪ್ರಿಯರೇ, ಪ್ರಾರ್ಥನೆ ಮೂಲಕ ಈ ವಾಕ್ಯವನ್ನು ಪ್ರಾರಂಭಿಸೋಣ. ಪ್ರಾರ್ಥನೆ. ತಂದೆಯೇ, ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ ತಂದೆ. ಪರಿಶುದ್ಧನೇ, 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 ಭೂಮಿ ಆಕಾಶಗಳನ್ನು ಸೃಷ್ಟಿಸಿದ ಸೃಷ್ಟಿಕರ್ತನೇ ಪ್ರಭುವೇ, ನಿಮ್ಮ ಹೊರತು ಆದಿಯಿಂದಲೂ ಯಾರೂ ದೇವರಿಲ್ಲ, ನಿನ್ನ ನಂತರವೂ ಯಾರೂ ಇರುವುದಿಲ್ಲ. ಹೌದು ಪ್ರಭುವೇ, ನೀವೇ ರಕ್ಷಕನು, ನೀವು ನೀಡುವ ರಕ್ಷಣೆ ನಿಲ್ಲುವುದು ಶಾಶ್ವತವಾಗಿ. ನೀವೇ ವಿಮೋಚಕನು ಯೇಸುವೆ, ನೀವು ನೀಡುವ ವಿಮೋಚನೆ ಅಳಿದು ಹೋಗುವುದಿಲ್ಲ ಭಂಗವಾಗಿ. ಹೌದು ಪ್ರಭುವೇ, ನಾನು ಆಡುವ ಮಾತುಗಳನ್ನೇ ಸಿಯೋನಿನ ಮೂಲಕ ಮಾತನಾಡುತ್ತೇನೆ ಹೌದು ಎಂದಿದ್ದೀರಿ. ಹೌದು ಪ್ರಭುವೇ, ನಿಮ್ಮ ಪರಿಶುದ್ಧ ಪಟ್ಟಣದಿಂದ, ಅರಮ್ಯವಾದ ನಗರದಿಂದ ನಿಮ್ಮ ಮಕ್ಕಳೊಂದಿಗೆ ಮಾತನಾಡುವವರಾಗಿದ್ದೀರಿ. ಹೌದು ಪ್ರಭು, ನಾವು ಕೂಡ ಆ 1,44,000 ಆ ಕನ್ಯೆಯರಂತೆ ನಿಷ್ಕಳಂಕರಾದ ಜನರೊಂದಿಗೆ ಅವರ ಬಾಯಲ್ಲಿ ಸುಳ್ಳು ಕಾಣಲಿಲ್ಲ, ಭೂಮಿಯೊಳಗಿಂದ ದೇವಜನರಾಗಿ ಆರಿಸಲ್ಪಟ್ಟವರು ಎನ್ನುವಂತೆ ವಾಕ್ಯ ಹೇಳುವ ನಮ್ಮನ್ನು, ಕೇಳುವ ನಿಮ್ಮ ಮಕ್ಕಳೆಲ್ಲರನ್ನು ಅನುಗ್ರಹಿಸಬೇಕೆಂದು ದೇವವಾಕ್ಯವನ್ನು ಕೇಳುತ್ತಿರುವಾಗ ಆ ವಾಕ್ಯದ ಅರ್ಥವನ್ನು ನಾವು ತಿಳಿದುಕೊಳ್ಳುವಂತೆ ನಮ್ಮ ಬುದ್ಧಿಯನ್ನು ವಿಕಾಸಗೊಳಿಸಿರಿ, ಪವಿತ್ರಾತ್ಮನ ಬೆಳಕನ್ನು ನೀಡಿರಿ. ಕೇಳುವ ವಾಕ್ಯವು ನಮ್ಮ ದೇಹಕ್ಕೆ, ಆತ್ಮಕ್ಕೆ, ಮನಸ್ಸಿಗೆ ಆಹಾರವಾಗಿ, ಸೌಖ್ಯವಾಗಿ, ಸುಖವಾಗಿ ಇರುವಂತೆ ಅನುಗ್ರಹಿಸಿರಿ. ಎಲ್ಲ ಸೈತಾನನ ಬಂಧನ ಮುರಿಯಿರಿ, ಅನಾರೋಗ್ಯ ಗುಣಪಡಿಸಿರಿ, ಎಲ್ಲ ಸೋಲು ಜಯವಾಗಲಿ, ಎಲ್ಲ ಕತ್ತಲು ಬೆಳಕಾಗಲಿ, ಎಲ್ಲ ಅವಿಶ್ವಾಸ ವಿಶ್ವಾಸವಾಗಲಿ, ಎಲ್ಲ ಮರಣ ಜೀವವಾಗಲಿ, ಎಲ್ಲ ದುಃಖ ಆನಂದವಾಗಲಿ, ಎಲ್ಲ ಭಯ ಧೈರ್ಯವಾಗಲಿ, ಎಲ್ಲ ದರಿದ್ರತೆ ವಿಶ್ವಾಸ ಎಂಬ ಐಶ್ವರ್ಯವಾಗಲಿ. ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್, ಆಮೇನ್.
Praise the Lord, hallelujah. ಬನ್ನಿ ಪ್ರೇರೆ, ಈ ದಿನ ನಾವು ಧ್ಯಾನಿಸಲಿರುವಂಥ ವಾಕ್ಯ ಭಾಗದ ಅಂಶ ಪವಿತ್ರ ಗ್ರಂಥ ವಾಕ್ಯ ಭಾಗದಿಂದ ಧ್ಯಾನಿಸಲಿರುವ ಅಂಶ ಪ್ರೇರೆ, ಪದಗಳೊಂದಿಗೆ ಅಸಡ್ಡೆ ಮಾಡಬೇಡಿರಿ, ನಿಮ್ಮ ಬಾಯಿ ಮಾತುಗಳೊಂದಿಗೆ ಅಸಡ್ಡೆ ಮಾಡಬೇಡಿರಿ. ಈ ಅಂಶ ಧ್ಯಾನಿಸುವ ಮೊದಲು ನಾವೊಂದು ಆತ್ಮ ಸಂಬಂಧವಾದ ವಾಕ್ಯಾನುಸಾರವಾದ ಅರ್ಥಗರ್ಭಿತವಾದ ಹಾಡನ್ನು ಹಾಡಿಕೊಂಡು ನಾವು ದೇವರೊಂದಿಗೆ ಒಂದಾಗೋಣ ಪ್ರೇರೆ. ದೇವರ ಮಹಿಮೆಯನ್ನು ಕಾಣೋಣ. ಮಾರ್ತಳಿಗೆ ಪ್ರಭು ಯೇಸು ಹೇಳುತ್ತಾನೆ, ಮಾರ್ತಳೆ, ನಂಬುವುದಾದರೆ ದೇವರನ್ನು ನೀನು ಮಹಿಮೆ ಕಾಣುವೆ. ಹೌದು ಪ್ರೇರೆ, ನಾವು ಮನುಷ್ಯರನ್ನೆಲ್ಲ ನಂಬುವುದಕ್ಕೆ ಕರೆಯಲ್ಪಟ್ಟಿದ್ದು, ದೇವರನ್ನು ಹೆಚ್ಚಾಗಿ ಪ್ರೀತಿಸಿ ತನ್ನ ಪ್ರಿಯಕುಮಾರನನ್ನು ದಯಪಾಲಿಸಿದ್ದಾನೆ ಪ್ರೇರೆ. ಆತನಲ್ಲಿ ವಿಶ್ವಾಸವಿಟ್ಟ ಯಾರೊಬ್ಬನು ಯಾರೊಬ್ಬಳು ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ದೇವರ ಉದ್ದೇಶ. ಹೀಗೆ ಆತನಲ್ಲಿ ವಿಶ್ವಾಸವಿಟ್ಟ ಎಲ್ಲರೂ ದೇವರಿಂದ ಸ್ಪರ್ಶಿಸಲ್ಪಟ್ಟು ಗುಣಮುಖರಾಗಿ ದೇಹ ಆತ್ಮ ಪ್ರಾಣಗಳಲ್ಲಿ ಹಾಗೂ ಬಿಡುಗಡೆ ಹೊಂದಿದವರಾಗಿ, ಆ ಬಿಡುಗಡೆ ಆತ್ಮ ಎಲ್ಲಿರುವನೋ ಅಲ್ಲಿ ಬಿಡುಗಡೆ, ಪರಿಶುದ್ಧಾತ್ಮ ಎಲ್ಲಿರುವನೋ ಅಲ್ಲಿ ಬಿಡುಗಡೆ ಎನ್ನುವಂತೆ ಬಿಡುಗಡೆ ಹೊಂದಲು ಹಾಗೂ ಆಶೀರ್ವಾದ ಹೊಂದಲು, ಅಭಿಷೇಕ ಹೊಂದಲು ದುಷ್ಟನು ನಮಗೆ ಹಾಕಿರುವ ಎಲ್ಲ ಪಾಪ, ಶಾಪ, ಕೋಪ, ನಿರರ್ಥಕ ನಡವಳಿಕೆ, ನಿರ್ಜೀವ ಕ್ರಿಯೆ, ಮೂಢ ಆಚಾರ ಎಲ್ಲವನ್ನು ಹರಿದು ಹಾಕಲು ದೇವರ ಆತ್ಮನ ಅಭಿಷೇಕ ದುಷ್ಟನೋಗ ಮುರಿಯಲು ಯೇಸುವನ್ನು ನಂಬುವಂತೆ ಅನುಗ್ರಹಿಸುತ್ತದೆ ಪ್ರೇರೆ. ಹೀಗೆ ದೇವರ ಯೇಸುವಿನಲ್ಲಿರುವ ವಿಶ್ವಾಸ ಹೀಗೆ ನಮ್ಮನ್ನು ದೇವರ ಮಕ್ಕಳನ್ನಾಗಿ ದೇವರ ಕೈಗಳಲ್ಲಿ ಬೆಳಕಾಗಿ ಬಲವಾಗಿ ಉಪಯೋಗವಾಗುವ ಉಪಕರಣಗಳಾಗಿ ಸುವಾರ್ತಿಕರಾಗಿ ಅಥವಾ ದೈವ ಸೇವಕರಾಗಿ ಬೆಳಗಲು ಸಾಧ್ಯವಾಗುತ್ತದೆ ಪ್ರಿಯರೇ. ಹೀಗೆ ನಮ್ಮನ್ನು ಭೂಮಿಗೆ ಉಪ್ಪು, ಧರೆಗೆ ಬೆಳಕನ್ನಾಗಿಸುವ ದೇವರ ವಾಕ್ಯವನ್ನು ಆಲಿಸೋಣ ಪ್ರಿಯರೇ. ಅದಕ್ಕೆ ಮೊದಲು ಒಂದು ಹಾಡನ್ನು ಹಾಡಿಕೊಂಡು ನಾವು ದೇವರ ವಾಕ್ಯವನ್ನು ಫಲವತ್ತಾದ ಭೂಮಿಯಲ್ಲಿ ಬಿದ್ದ ಬೀಜದಂತೆ 100ಕ್ಕೆ 100 ಕೊಡುವ, 100ಕ್ಕೆ 100ರಷ್ಟು ಫಲ ಕೊಡುವ ಬೀಜದಂತೆ ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳೋಣ ಅಂತ ಕೃಪೆ ಈ ಹಾಡಿನ ಮೂಲಕ ಪ್ರಭು ನಮಗೆ ದಯಪಾಲಿಸಲಿ. ಹಾಡಿನ ಹೆಸರು ಪ್ರೇರೆ, ಮನುಷ್ಯರನ್ನು ನಂಬಿ ನಂಬಿ. ಹೌದು ಪ್ರೇರೆ, ನಾವು ಯೆರೆಮೀಯನ ಪತ್ರಿಕೆಯಲ್ಲಿ 17ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಪ್ರವಾದಿ ಯೆರೆಮೀಯನ ಗ್ರಂಥ 17ನೇ ಅಧ್ಯಾಯ 1ರಿಂದ 7ನೇ ವಾಕ್ಯ ಭಾಗದವರೆಗೆ ನೋಡಿದರೆ ಕಾಣ್ತದೆ ಪ್ರೇರೆ. Prophet Jeremiah chapter 17 verse 1 to onwards. ಇಲ್ಲಿ ನರ ಮನುಷ್ಯನವರನ್ನು, ನರಮಾತ್ರರನ್ನು ತನ್ನ ಭುಜಬಲವೆಂದುಕೊಂಡು ಸರ್ವಶಕ್ತ ದೇವರನ್ನು ಬಿಟ್ಟು ಬಿಟ್ಟವನು ಶಾಪಗ್ರಸ್ತನು. ಅವನು ಮರುಭೂಮಿಯಲ್ಲಿ ನೆಡಲ್ಪಟ್ಟ ಜಾಲಿ ಮರಕ್ಕೆ ಸಮಾನನು. ಅವನಿಗೆ ಶುಭ ಸಂಭವಿಸಿದರೂ ಅವನಿಗೆ ಕಾಣಸಿಗದು, ಅರ್ಥವಾಗುವುದಿಲ್ಲ. ಆದರೆ ಸರ್ವಶಕ್ತ ದೇವರಲ್ಲಿ ನಂಬಿಕೆ ಇಡುವವನಾದರೂ ನೀರಾವರಿಯಲ್ಲಿ ನೆಡಲ್ಪಟ್ಟ ಸಸಿಯಂತೆ, ಮರದಂತೆ, ಬೆಳೆಯಲ್ಪಟ್ಟ ಮರದಂತೆ, ನದಿಯ ಬದಿಯಲ್ಲಿ ಬೆಳೆದ ಮರದಂತೆ ಸಕಾಲದಲ್ಲಿ ಫಲ ಕೊಡುತ್ತದೆ ಪ್ರಿಯರೇ. ಆದರೆ ದೇವರನ್ನು ಅರಿತು ಕೂಡ ಆತನ ವಾಕ್ಯಗಳನ್ನು ಅನುಸರಿಸುವುದಿಲ್ಲವಾದರೆ ನಾವು ದೇವರನ್ನು ದುಃಖಪಡಿಸುವವರಾಗಿದ್ದೇವೆ. ದೇವರ ಆಜ್ಞೆಗಳನ್ನು ಮೀರುವುದೇ ಪಾಪ. ಹೀಗೆ ಪ್ರಿಯರೇ, ನೀರಿಲ್ಲದ ಬಾವಿಗಳನ್ನು ತೋಡಿದವರಾಗಿರುತ್ತೇವೆ ನಮಗಾಗಿ ಹಾಗೂ ಹಾಗಾಗದೆ ಈ ವಾಕ್ಯದ ಮೂಲಕ ನಾವು ಜೀವಜಲದ ಬುಗ್ಗೆಯಾದ ತಂದೆಯನ್ನು, ಆ ನೀರು ತುಂಬಿದ ಬಾವಿಯಾದ ಜೀವನದಿಯಾದ ಯೇಸುವನ್ನು, ಯೇಸು ಕೊಡುವ ಜೀವಜಲವನ್ನು ಕುಡಿದು ನಾವು ದೇವರನ್ನು ನಂಬಿ ದೇವರ ಮಹಿಮೆಯನ್ನು ಕಾಣೋಣ ಪ್ರಿಯರೇ. ಮನುಷ್ಯರನ್ನು ಪ್ರೀತಿಸೋಣ, ದೇವರನ್ನು ನಂಬೋಣ. ಬನ್ನಿ ಪ್ರಿಯರೇ, ಈ ಹಾಡಿನ ಮೂಲಕ ನಾವು ಜ್ಞಾನವಂತರಾಗಿ ಪವಿತ್ರ ಹೃದಯದಿಂದಲೂ ಪವಿತ್ರ ಮನಸ್ಸಿನಿಂದಲೂ ಯೇಸು ರಕ್ತವೆಂಬ ಆಯುಧದಿಂದಲೂ ನಾವು ಪರಲೋಕ ರಾಜ್ಯಕ್ಕಾಗಿ, ನೀತಿಗಾಗಿ, ಅನೇಕ ಆತ್ಮಗಳ ರಕ್ಷಣೆಗಾಗಿ ಸಿದ್ಧರಾಗೋಣ ಅಂತ ಕೃಪೆ ಪ್ರಭುದೇವರು ನಮ್ಮೆಲ್ಲರಿಗೂ ದಯಪಾಲಿಸಲಿ. ಯೇಸು ನಾಮದಲ್ಲಿ ಆಮೇನ್. ಮನುಷ್ಯರನ್ನು ನಂಬಿ ನಂಬಿ ಬನ್ನಿ ಪ್ರೇರೆ, ನಾವು ನಂಬಿಗಸ್ತನಾದ, ನೀತಿವಂತನಾದ, ಕೊಟ್ಟ ಮಾತನ್ನು ನೆರವೇರಿಸುವ ಪ್ರಭು ನಂಬೋಣ. ನಂಬಿ ನಂಬಿ ಮನುಷ್ಯರನ್ನು ನೀನು ನಂಬಿ ನಂಬಿ ಬಹು ಸಾರಿ ಮೋಸ ಹೋಗಿರುವೆ, ಬಹು ಸಾರಿ ಮೋಸ ಹೋಗಿರುವೆ. ಹೀಗೆ ಎಷ್ಟು ಕಾಲವು ನೀನು ಸಾಗಿ ಹೋ, ಹೀಗೆ ಎಷ್ಟು.
చేయటం మర్చిపోవద్దు.
ಹಾಡು ಪ್ರಿಯರೇ, ಮನುಷ್ಯರನ್ನು ನಂಬಿ ನಂಬಿ. ಹೌದು ಪ್ರಿಯರೇ, ಬಹಳ ಸಾರಿ ಅನೇಕ ಜನರು ಮನುಷ್ಯರನ್ನು ನಂಬಿ ಮೋಸೋಗಿದ್ದಾರೆ. ದೇವಸೇವಕರು ಅಥವಾ ವಿಶ್ವಾಸಿಗಳಾಗಿರಬಹುದು. ನಂಬಿ ನಂಬಿ ಮನುಷ್ಯರನ್ನು ನೀನು ನಂಬಿ ನಂಬಿ ಬಹು ಸಾರಿ ಮೋಸ ಹೋಗಿರುವೆ, ಬಹು ಸಾರಿ ಮೋಸ ಹೋಗಿರುವೆ. ಹೀಗೆ ಎಷ್ಟು ಕಾಲವು ನೀನು ಸಾಗಿ ಹೋಗುವೆ. ಹೌದು ಪ್ರಿಯರೇ, ಹೀಗೆ ಅನೇಕರು ಕಾರ್ಯ ಮಾಡುತ್ತೇನೆಂದು ಹಣದ ವಿಷಯದಲ್ಲಿ, ವಸ್ತುಗಳ ವಿಷಯದಲ್ಲಿ, ಸ್ಥಳಗಳ ವಿಷಯದಲ್ಲಿ, ಕೆಲಸದ ವಿಷಯದಲ್ಲಿ ಮೋಸ ಮಾಡಿರ್ಬೋದು ಪ್ರಿಯರೇ. ಅವರನ್ನು ಕ್ಷಮಿಸೋಣ ಯೇಸು ನಾಮದಲ್ಲಿ. ದೇವರನ್ನು ನಂಬಿ ಮನುಷ್ಯರನ್ನು ಕ್ಷಮಿಸೋಣ ಪ್ರಿಯ. ದೇವರ ಕ್ಷಮಾಪಣೆಗೆ ಪಾತ್ರರಾಗೋಣ. ದೇವರು ಮಾತ್ರ ನಂಬಿಗಸ್ತನು. ರಾಜರನ್ನು ನಂಬಿ ಬಹುಮಾನವನ್ನು ಪ್ರೀತಿಸಿದ ಬಿಳಾಮನು ಏನಾದನು? ದೈವ ದರ್ಶನ ಕಳಕೊಂಡನು. ರಾಜರನ್ನು ನಂಬಿ ಬಹುಮತಿಯನ್ನು ಪ್ರೀತಿಸಿದ ಬಿಳಾಮನು ಏನಾದನು? ದೈವ ದರ್ಶನ ಕಳೆದುಕೊಂಡನು. ನನ್ನ ಯೇಸುವನ್ನು ನಂಬುವುದಾದರೆ ಉನ್ನತ ಬಹುಮಾನ ನಿನಗೆ ನಿಶ್ಚಯವೇ. ನಂಬಿ ನಂಬಿ ಮನುಷ್ಯರನ್ನು ನೀನು ನಂಬಿ ನಂಬಿ ಸಾರಿ ಮೋಸ ಹೋಗಿರುವೆ, ಬಹು ಸಾರಿ ಮೋಸ ಹೋಗಿರುವೆ. ಹೀಗೆ ಎಷ್ಟು ಕಾಲವು ನೀನು ಸಾಗಿ ಹೋಗುವೆ. ಹೌದು ಪ್ರಿಯರೇ, ನಾವು ರಾಜರನ್ನು ನಂಬದೆ, ಅಧಿಕಾರಿಗಳನ್ನು ನಂಬದೆ ದೇವರಲ್ಲೇ ನಂಬಿಕೆಯಿಟ್ಟು ಮೇಲನ್ನು ಹೊಂದೋಣ. ಬಹುಮತಿಯನ್ನು ಪ್ರೀತಿಸಿದ ಬಿಳಾಮನು ದೈವ ದರ್ಶನ ಕಳೆದುಕೊಂಡನು. ನಮ್ಮ ಯೇಸು ನಂಬುವುದಾದರೆ ಉನ್ನತ ಬಹುಮಾನ ನಮಗೆ ನಿಶ್ಚಯ ಪ್ರಿಯರೇ. Hallelujah. Thank you Jesus. Praise the Lord. Praise the Lord.
ಐಶ್ವರ್ಯವ ನಂಬಿ ಬೆಳ್ಳಿ ಬಂಗಾರವ ಆಶಿಸಿದ ಆಕಾನನು ಏನಾದನು? ಬೆಂಕಿಗೆ ಆಹುತಿಯಾದನು. ಐಶ್ವರ್ಯವ ನಂಬಿ ಬೆಳ್ಳಿ ಬಂಗಾರವ ಆಶಿಸಿದ ಆಕಾನನು ಏನಾದನು? ಅಗ್ನಿಗೆ ಆಹುತಿಯಾದನು. ನನ್ನ ಯೇಸುವನ್ನು ನಂಬುವುದಾದರೆ ಮಹಿಮೈಶ್ವರ್ಯವು ನಿನಗೆ ನಿಶ್ಚಯವೇ. ನಂಬಿ ನಂಬಿ ಮನುಷ್ಯರನ್ನು ನೀನು ನಂಬಿ ನಂಬಿ ಬಹು ಸಾರಿ ಮೋಸ ಹೋಗಿರುವೆ, ಬಹು ಸಾರಿ ಮೋಸ ಹೋಗಿರುವೆ. ಹೀಗೆ ಎಷ್ಟು ಕಾಲವು ನೀನು ಸಾಗಿ ಹೋಗುವೆ. ಹೌದು ಪ್ರಿಯರೇ, ಪ್ರಭುವನ್ನು ನಂಬೋಣ. ಆ ನಂಬಿಕೆಗೆ ಪಾತ್ರನಾಗಿದ್ದಾನೆ ಪ್ರಿಯರೇ ಅಂತ ನಂಬಿಕೆ, ನಿರೀಕ್ಷೆ, ಪ್ರೀತಿಯನ್ನು ಉಂಟು ಮಾಡುವ ಪ್ರಭುವಿನಲ್ಲೇ ಭರವಸೆ ಇಡೋಣ. ಐಶ್ವರ್ಯ ನಂಬಿ ಬೆಳ್ಳಿ ಬಂಗಾರವನ್ನು ಹಿಂಬಾಲಿಸಿದ ಆ ಆಕಾನನು ಪ್ರೇರೆ ಬೆಂಕಿಗೆ ಆಹುತಿಯಾಗುತ್ತಾನೆ. ಸುಖ ಭೋಗವ ನಂಬಿ ಅಪೇಕ್ಷೆಯಿಂದ ಓಡಿದಂತ ಗೆಹಜಿ ಏನಾದನು? ರೋಗವನ್ನು ಸಂಪಾದಿಸಿದನು. ಸುಖ ಭೋಗವ ನಂಬಿ ಧನಾಪೇಕ್ಷೆಯಿಂದ ಓಡಿದಂತ ಗೆಹಜಿ ಏನಾದನು? ಕುಷ್ಠರೋಗ ಸಂಪಾದಿಸಿದನು. ನನ್ನ ಯೇಸುವನ್ನು ನಂಬುವುದಾದರೆ ಶಾಶ್ವತ ಘನತೆ ನಿನಗೆ ನಿಶ್ಚಯವೇ. ನಂಬಿ ನಂಬಿ ಮನುಷ್ಯರನ್ನು ನಾವು ನಂಬಿ ನಂಬಿ ಬಹುಕಾಲ ಮೋಸ ಹೋಗಿರುವೆವು, ಬಹುಕಾಲ ಮೋಸ ಹೋಗಿರುವೆ. ಹೀಗೆ ಎಷ್ಟು ಕಾಲವು ನಾವು ಸಾಗಿ ಹೋಗುವೆವು, ಹೀಗೆ ಎಷ್ಟು ಕಾಲವು ನೀನು ಸಾಗಿ ಹೋಗುವೆ. ಹೌದು ಪ್ರಿಯರೇ, ಅನೇಕರು ಮನುಷ್ಯರನ್ನು ನಂಬಿ ಮೋಸವಾಗಿದ್ದಾರೆ ಪ್ರಿಯರೇ. ಆದರೆ ನಾವಾದರೂ ಬೆಳಕಿಗೆ ಮೂಲ ಕಾರಣದ ತಂದೆಯನ್ನು, ಕತ್ತಲೆ ಎಷ್ಟು ಮಾತ್ರ ಇಲ್ಲದ ಪ್ರಭುವನ್ನು, ನಿರ್ಜೀವ ಕ್ರಿಯೆಗಳನ್ನು ನಾಶ ಮಾಡಿ ಸಜೀವವಂತರನ್ನಾಗಿ ಮಾಡುವ ಪುನರುತ್ಥಾನ ಪ್ರಭು ನಂಬೋಣ ಪ್ರಿಯರೇ ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೆ ನೀಡಲಿ. ಬನ್ನಿರಿ ಪ್ರಿಯರೇ, ವಾಕ್ಯವನ್ನು ಆಲಿಸೋಣ. ವಾಕ್ಯ: ಪದಗಳೊಂದಿಗೆ ಅಸಡ್ಡೆ ಮಾಡಬೇಡಿ. ಅಂಶ ಪ್ರಿಯರೇ, ಪದಗಳೊಂದಿಗೆ ಅಸಡ್ಡೆ ಮಾಡಬೇಡಿ ಯಾರನ್ನು. ನಾವು ಪವಿತ್ರ ಗ್ರಂಥದಲ್ಲಿ ನೋಡುವುದಾದರೆ ಸಮುವೇಲನ ಗ್ರಂಥ 1ನೇ ಗ್ರಂಥ 3ನೇ ಅಧ್ಯಾಯ 19ನೇ ವಾಕ್ಯ, 1 Samuel chapter 3 verse 19th word. ಇಲ್ಲಿ ನೋಡುವುದಾದರೆ ಪ್ರಿಯರೇ, ಸಮುವೇಲನು ದೊಡ್ಡವನಾಗುತ್ತಾ ಬಂದನಷ್ಟೇ, ಯೆಹೋವನು ಅವನೊಡನೆ ಇದ್ದದ್ದರಿಂದ ಅವನ ಪ್ರವಾದನೆಗಳಲ್ಲಿ ಒಂದೂ ಬಿದ್ದು ಹೋಗಲಿಲ್ಲ. ಹೌದು ಪ್ರಿಯರೇ, ದೇವರು ಸಮುವೇಲನ ಜೊತೆ ಇದ್ದಿದ್ದರಿಂದ ಸಮುವೇಲನು ದೊಡ್ಡವನಾಗುತ್ತಾ ಬಂದಾಗ ತಂದೆಯಾದ ದೇವರು ಯೆಹೋವನು ಸಮುವೇಲನ ಜೊತೆ ಇದ್ದದ್ದರಿಂದ ಆತನು ಬಾಯಿಂದ ಮಾಡಿದ ಒಂದು ಬಿದ್ದು ಹೋಗಲಿಲ್ಲ ಪ್ರಿಯರೇ. ಹೌದು ಪ್ರಿಯರೇ, ಆ ಪದಗಳೊಂದಿಗೆ ಅಸಡ್ಡೆ ಮಾಡಬೇಡಿ ಎನ್ನುವ ಅಂಶ ಧ್ಯಾನಿಸ್ತಿದ್ದೇವೆ. ಆ ಸಮುವೇಲ ಪ್ರವಾದಿಯಿಂದ ಬಾಯಿಂದ ಬಂದ ಪ್ರತಿಯೊಂದು ಮಾತುಗಳನ್ನು ಪ್ರವಾದನೆಯಾಗಿ ಅಥವಾ ಪ್ರವಾದನೆಗಳಲ್ಲಿ ಒಂದು ತಪ್ಪಿ ಹೋಗದಂತೆ ದೇವರು ಅನುಗ್ರಹಿಸಿದ್ದಾನೆ ಪ್ರಿಯರೇ ಸಮುವೇಲನನ್ನು. ನಾವು ಕೂಡ ನಮ್ಮ ಬಾಯಿಂದ ಬಂದ ಮಾತುಗಳು ಪ್ರವಾದನೆಗಳಂತೆ ಬಿದ್ದು ಹೋಗದಂತೆ, ಅಸಡ್ಡೆ ಆಗದಂತೆ ನಮ್ಮ ಜೀವಿತವನ್ನು, ನಮ್ಮ ಬಾಯನ್ನು ಕಾಪಾಡಿಕೊಳ್ಳೋಣ ಪ್ರಿಯರೇ. ಪದಗಳೊಂದಿಗೆ ಅಸಡ್ಡೆ ಮಾಡಬೇಡಿ ಅಂಶದೊಳಗೆ ನಾವು ನೋಡುವುದಾದರೆ ನಮ್ಮ ಈ ಮುಖ್ಯ ವಾಕ್ಯವು ನಮಗೆ ದೇವರ ಬಗ್ಗೆ ಮಹತ್ವದ ಸಂಗತಿಯನ್ನು ತೋರಿಸುತ್ತದೆ ಪ್ರಿಯರೇ. ದೇವರ ಬಗ್ಗೆ ಮಹತ್ವದ ಸಂಗತಿಯನ್ನು ತೋರಿಸುತ್ತದೆ. ಹೀಗೆ ಆ ಸಮುವೇಲನು ಆತನ ಮಾತುಗಳಿಗೆ ಹೆಚ್ಚಿನ ಬೆಲೆಯನ್ನು ಕೊಡುತ್ತಾನೆ.
ಹೌದು ಪ್ರಿಯರೇ, ನಾವು ದೇವರ ಬಗ್ಗೆ ಮಹತ್ವದ ಸಂಗತಿ ಎಂದು, ದೇವರ ವಾಕ್ಯವನ್ನು ಮಹತ್ವದ ಸಂಗತಿ ಎಂದು ನಾವು ಪರಿಗಣಿಸುವುದಾದರೆ ನಮ್ಮ ಮಾತುಗಳಿಗೆ ದೇವರು ಹೆಚ್ಚಿನ ಬೆಲೆಯನ್ನು ಕೊಡುತ್ತಾನೆ. ಹೀಗೆ ಯೇಸು ಬೋಧನೆಗಳಲ್ಲಿ ಹಲವು ಬಾರಿ ವಾಕ್ಯಗಳ ಮಹತ್ವವನ್ನು ಎತ್ತಿ ಹೇಳಿದ್ದಾನೆ ಪ್ರಿಯರೇ. ಏನೆಂದು ಮತ್ತಾಯನ ಸುವಾರ್ತೆ 12ನೇ ಅಧ್ಯಾಯ 35ನೇ ವಾಕ್ಯದಿಂದ 36ರಲ್ಲಿ ನೋಡುತ್ತೇವೆ. Matthew Gospel chapter 12 verse 35 to 36. ಇಲ್ಲಿ ಪ್ರಭು ಹೇಳುತ್ತಾನೆ, ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು. ಏನು ಪ್ರಿಯರೇ? ಇದಲ್ಲದೆ ಮನುಷ್ಯರು ಬಾಯಿಂದ ಮಾತನಾಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯಲ್ಲಿ ಉತ್ತರ ಕೊಡಬೇಕು. ಹೌದು ಪ್ರಿಯರೇ, ನೋಡಿರಿ, ಗಮನಿಸಿರಿ ಪ್ರಿಯರೇ, ಮನುಷ್ಯರು ಮಾತನಾಡುವ ಕೆಲವು ನಿಷ್ಪ್ರಯೋಜನ ಮಾತುಗಳಿಗೆ ಸುಮ್ಮನಿರಬೇಕೆಂದು ಯೇಸು ಹೇಳಲಿಲ್ಲ. ಆದರೆ ಪ್ರತಿ ಮಾತುಗಳಿಗೂ, ಪದಗಳಿಗೂ, ಪರಿಣಾಮಕಾರಿ ಇಲ್ಲದ ಪದಗಳಿಗೂ, ಅಸಡ್ಡೆ ತಮಾಷೆ ಮಾತುಗಳಿಗೂ, ಒರಟು ಭಾಷೆಗೂ ಉತ್ತರ ನೀಡಬೇಕು ಎಂದರ್ಥ. ಹೀಗೆ ಎಫೆಸ ಪತ್ರಿಕೆಯಲ್ಲಿ ನೋಡುವುದಾದರೆ ನಾವು 4ನೇ ಅಧ್ಯಾಯ 29ನೇ ವಾಕ್ಯದಲ್ಲಿ ನೋಡುತ್ತೇವೆ. The book of Ephesians chapter 4 verse 29th word. ಇಲ್ಲಿ ಪ್ರಭು ಹೇಳುತ್ತಾನೆ ಪ್ರಿಯರೇ, ಪೌಲನು ಹೇಳಿದ್ದಾನೆ, ನಿಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು. ಭಕ್ತಿಯನ್ನು ವೃದ್ಧಿ ಮಾಡುವಂಥ ಆ ಕಾಲೋಚಿತವಾದ ಮಾತು ಇದ್ದರೆ, ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲೋಚಿತವಾದ ಮಾತು ಇದ್ದರೆ ಅದನ್ನು ಕೇಳುವವರ ಹಿತಕ್ಕಾಗಿ ಹೇಳಿರಿ. ಹೌದು ಪ್ರಿಯರೇ, ದೇವರ ಸೇವಕರಾಗಿರ್ಬೋದು, ಸಭೆ ವಿಶ್ವಾಸಿಗಳಾಗಿರ್ಬೋದು, ನಾವು ಸಮಾಜಕ್ಕೆ ರಕ್ಷಣೆ ಹೊಂದುವ ಆ ಜನಾಂಗಕ್ಕೆ ತೋರಿಸಬೇಕಾದದ್ದು ಏನು? ನಮ್ಮ ಬಾಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು. ಒಂದು ವೇಳೆ ಮಾತನಾಡುವುದಾದರೆ ಕೇಳುವವರ ಹಿತಕ್ಕಾಗಿ ಅಥವಾ ಭಕ್ತಿಯನ್ನು ವೃದ್ಧಿ ಮಾಡುವಂಥ ಸಮಯೋಚಿತವಾದ ಮಾತು ಇದ್ದರೆ ಅದನ್ನೇ ಕೇಳುವವರ ಹಿತಕ್ಕಾಗಿ ಮಾತಾಡಬೇಕೆಂದು ಹೇಳುತ್ತಿದ್ದಾನೆ. ಹೀಗೆ ನಿಮ್ಮ ಮಾತುಗಳು ಯಾವಾಗಲೂ ಕೃಪೆಯಾಗಿರಬೇಕು ಎಂದರ್ಥ ಪ್ರಿಯರೇ. ಪೌಲ ಮುಂದೆ ಬರೆಯುತ್ತಾನೆ, ನಿಮ್ಮ ಮಾತುಗಳು ಯಾವಾಗಲೂ ಕೃಪೆಯಾಗಿರಬೇಕು. ಹೀಗೆ ಅವು ನಂಬಿಕೆಯ ಮಾತುಗಳಾಗಿರ್ಬೇಕು ಪ್ರಿಯರೇ. ನಾವು ಇತರರನ್ನು ಪದಗಳೊಂದಿಗೆ ಅಸಡ್ಡೆ ಮಾಡಬಾರದು. ನೀನೆಷ್ಟು ದೊಡ್ಡ ಸೇವಕ ಆಗಿರ್ಬೋದು, ನೀನೆಷ್ಟು ದೊಡ್ಡ ವಿಶ್ವಾಸಿಯಾಗಿರ್ಬೋದು, ಎಷ್ಟು ವಿದ್ಯಾಭ್ಯಾಸ, ಎಷ್ಟು ಸೌಂದರ್ಯ, ಎಷ್ಟು ಉನ್ನತ ಕುಲದಲ್ಲಿ ವ್ಯಕ್ತಿ ಇರ್ಬೋದು, ನೀನು ಎಷ್ಟು ಶ್ರೀಮಂತ ಇರ್ಬೋದು, ಇತರರನ್ನು ಪದಗಳೊಂದಿಗೆ ಅಸಡ್ಡೆ ಮಾಡಬೇಕೆಂದು ಪ್ರಭು ಹೇಳುತ್ತಿದ್ದಾನೆ.
ಅದಕ್ಕೆ ಸರಿಯಾಗಿ ದೇವರು ನಮಗೆ ಅಸಡ್ಡೆ ತೀರ್ಪು ಮಾಡುತ್ತಾನೆ ಪ್ರಿಯರೇ. ಇತರರಿಗೆ ಅಳೆಯುವ ಅಳತೆಯಲ್ಲಿ ನಿಮಗೂ ಅಳೆಯಲಾಗುವುದು. ಇತರರು ಎನ್ನುವಾಗ ವಿಶ್ವಾಸಿಗಳು ಎಂದು ಹೇಳಲಿಲ್ಲ, ಸೇವಕರು ಎಂದು ಹೇಳಲಿಲ್ಲ ಪ್ರಭು, ಐಶ್ವರ್ಯವಂತರು ಎಂದು ಹೇಳಲಿಲ್ಲ, ಬಡವರು ಎಂದು ಹೇಳಲಿಲ್ಲ, ದರಿದ್ರರು ಎಂದು ಹೇಳಲಿಲ್ಲ, ಪಾಪಿಗಳು, ಪುಣ್ಯವಂತರು, ನೀತಿವಂತರು, ಪರಿಶುದ್ಧರು ಎಂದು ಹೇಳಲಿಲ್ಲ. ಇತರರು, ನಿನ್ನ ನೆರೆಹೊರೆಯವರು ಯಾರಾದರೂ ಆಗಿರ್ಬೋದು. ಹೌದು ಪ್ರಿಯರೇ, ನಾವು ಒಳ್ಳೆಯ ಅಳತೆಯಲ್ಲಿ ಅಳೆಯೋಣ. ನಾವು ಪ್ರಭುವಿನಿಂದ ತುಂಬಿ ತುಳುಕುವ ಒಳ್ಳೆಯ ಅಳತೆಯನ್ನು ಪಡೆಯೋಣ. ಕೃಪೆ, ಅಭಿಷೇಕದ ಅಳತೆ ಹಾಗೂ ಜ್ಞಾನದ ಅಳತೆ, ಆರೋಗ್ಯದ ಅಳತೆ, ವಿಶ್ವಾಸ ಎಂಬ ಐಶ್ವರ್ಯದ ಅಳತೆ, ಪರಿಶುದ್ಧತೆ ಎಂಬ ನಿಧಿಯ ಅಳತೆ, ನೀತಿ ಎಂಬ ಧೈರ್ಯದ ಅಳತೆ ಪಡೆಯೋಣ ಪ್ರಿಯರೇ. ಹೀಗೆ ನಿಮ್ಮ ಮಾತುಗಳು ಯಾವಾಗಲೂ ಕೃಪೆಯಾಗಿರಬೇಕು ಪ್ರಿಯರೇ. ಕೃಪೆ ಅಂದರೆ ಅಯೋಗ್ಯನನ್ನು ಕೂಡ ಯೋಗ್ಯನನ್ನಾಗಿ ಮಾಡುವಂಥದ್ದು, ಕಳ್ಳನನ್ನು ಕೂಡ ನಿಷ್ಠಾವಂತ ಮನುಷ್ಯನನ್ನಾಗಿ ಮಾಡುವಂಥದ್ದು, ವ್ಯಭಿಚಾರಿಯನ್ನು ಕೂಡ ಪರಿಶುದ್ಧನನ್ನಾಗಿ ಮಾಡುವಂಥದ್ದು, ಸಿಟ್ಟು ಮಾಡಿಕೊಳ್ಳುವ ಕೋಪಿಷ್ಠನನ್ನು ಕೂಡ ಸಾಧು ಮನುಷ್ಯನನ್ನಾಗಿ ಮಾಡುವಂಥದ್ದು. ಹೌದು ಪ್ರಿಯರೇ, ಕೆಲಸಕ್ಕೆ ಬಾರದ ವ್ಯಕ್ತಿಗಳನ್ನು ಕೂಡ ಕೆಲಸಕ್ಕೆ ಬರುವಂಥವರನ್ನಾಗಿ ಮಾಡುವುದು ಕೃಪೆಯುಳ್ಳ ಮಾತುಗಳು. ಹೌದು ಪ್ರಿಯರೇ, ಹೀಗೆ ಪದಗಳೊಂದಿಗೆ ಅಸಡ್ಡೆ ಮಾಡದಂತೆ ನಮ್ಮ ಮಾತುಗಳು ಕೃಪೆಯಿಂದ ತುಂಬಿರುವಂತೆ ಇರಬೇಕೆಂದು ಪ್ರಭು ಕೋರುತ್ತಿದ್ದಾನೆ. ಅವು ನಂಬಿಕೆಯ ಮಾತುಗಳಾಗಿರಬೇಕು ಪ್ರಿಯರೇ. ಮತ್ತೆ ಹೀಗೆ ಆ ಮಾತುಗಳು ವಸ್ತುಗಳಾಗಿವೆ. ಹೌದು ಪ್ರಿಯರೇ, ಮನುಷ್ಯರು ವಸ್ತುವನ್ನು ಹೊಂದಿದ್ದಾರೆ ಹಾಗೂ ರಚಿಸುತ್ತಾರೆ ಅಥವಾ ನಾಶಪಡಿಸುತ್ತಾರೆ. ಸಾವು ಮತ್ತು ಮರಣ ನಾಲಿಗೆ ವಶದಲ್ಲಿದೆ ಎಂದು ನಾವು ಸೊಲೊಮೋನನ ಜ್ಞಾನೋಕ್ತಿ 18ನೇ ಅಧ್ಯಾಯ 21ನೇ ವಾಕ್ಯದಲ್ಲಿ ನೋಡುತ್ತೇವೆ. ಸಾವು, ಜೀವ, ಮರಣ ನಾಲಿಗೆಯ ವಶದಲ್ಲಿ ಇದೆ. ಅಜ್ಞಾನಿ ಅದರ ಮೂಲಕ ಒಳ್ಳೆಯ ಮಾತು ಪ್ರಿಯರೇ, ಅಜ್ಞಾನಿ ಕೆಡುಕಿನ ಮಾತುಗಳನ್ನಾಡಿ ಅನೇಕರನ್ನು ಸಾಯಿಸುತ್ತಾನೆ ಎಂದರ್ಥ. ಹೀಗೆ ನಾವು ದೈವವಾಕ್ಯದ ಮೂಲಕ ಜ್ಞಾನಿಯಾಗಿ ಅನೇಕರನ್ನು ಬದುಕಿಸೋಣ ಪ್ರಿಯರೇ. ಜ್ಞಾನಿಗಳು ಆಕಾಶ ಮಂಡಲದಂತೆ, ತೇಜೋಮಯ ಆಕಾಶ ಮಂಡಲದಂತೆ ಯುಗ ಯುಗಾಂತರಕ್ಕೂ ಬೆಳಗುತ್ತಾರೆ ಪ್ರಿಯರೇ. ಹಾಗೂ ಬಹು ಜನರನ್ನು ಸದ್ಧರ್ಮಿಗಳನ್ನಾಗಿ ಮಾಡುವವರು ತಮ್ಮ ಬಾಯಿಗಳಿಂದ ಅಥವಾ ದೇವರ ವಾಕ್ಯದ ಮೂಲಕ, ದೇವರಲ್ಲಿ ಭಯಭಕ್ತಿ ನಡೆಸುವ ಮೂಲಕ, ದೇವರಲ್ಲಿ ವಿಶ್ವಾಸವಿಡಿರಿ ಎಂದು ಸುವಾರ್ತೆ ಸಾರುವುದರ ಮೂಲಕ ಅನೇಕರನ್ನು ಆಕಾಶದಲ್ಲಿ ಹೊಳೆಯುವ ನಕ್ಷತ್ರಗಳನ್ನಾಗಿ ಮಾಡುವವರಾಗಿದ್ದರೆ ತಾವು ಕೂಡ ನಕ್ಷತ್ರವಾಗುತ್ತಾರೆ ಪ್ರಿಯರೇ. ಹೀಗೆ ದಾನಿಯೇಲ ಗ್ರಂಥ ನಾವು 12ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ಹೀಗೆ ನಮ್ಮ ಮಾತುಗಳು ಕೃಪೆಯಾಗಿರಬೇಕು ಪ್ರಿಯರೇ, ನಂಬಿಕೆ ತುಂಬಿದ ಮಾತುಗಳಾಗಿರಬೇಕು. ಇತರರನ್ನು ಪ್ರೀತಿಸುವ ಪ್ರತಿಯಾಗಿ ಅವರನ್ನು ಆತ್ಮಿಕ ಆರೋಗ್ಯವಂತರನ್ನಾಗಿ ಮಾಡುವ ಮಾತುಗಳಾಗಿರಬೇಕು. ಹೀಗೆ ಮನುಷ್ಯರ ಮತ್ತು ದೇವರ ಸಂಬಂಧವನ್ನು ಗಟ್ಟಿಪಡಿಸುವ ಮಾತುಗಳಾಗಿರಬೇಕು ಪ್ರಿಯರೇ ನಮ್ಮ ಮಾತುಗಳು. ಹೀಗೆ ನಾವು ಸಾವನ್ನು ಗೆದ್ದು ನಾವು ಜ್ಞಾನದ ಮತ್ತು ಜೀವದ ಮಾತುಗಳ ಮೂಲಕ, ಕೃಪೆಯ ನಂಬಿಕೆಯ ಮಾತುಗಳ ಮೂಲಕ ದೇವರನ್ನು ದರ್ಶಿಸಿ ಆತನನ್ನು ಹೊಂದಿಕೊಂಡು ಅನೇಕರಿಗೆ ಆತನನ್ನು ತೋರಿಸುವಂತೆ ಪ್ರಭು ನಮ್ಮನ್ನು ಕರೆಯುತ್ತಿದ್ದಾನೆ. ಹೀಗೆ ಅಸಡ್ಡೆಯಾದ ಮಾತನಾಡದೆ ನಾವು ಎಲ್ಲ ಮಾತುಗಳು ನಿಮ್ಮನ್ನು ಪ್ರತಿನಿಧಿಸುತ್ತವೆ, ಅವೇ ನಿಮ್ಮ ಜೀವನ ಎಂದು ಅರ್ಥ ಪ್ರಿಯರೇ. ನೀವು ಯಾವ ಮಾತುಗಳು ಆಡುತ್ತೀರೋ ಅವು ನಿಮ್ಮನ್ನು ಪ್ರತಿನಿಧಿಸುತ್ತವೆ, ಅವೇ ನೀವಾಗಿದ್ದೀರಿ, ನಿಮ್ಮ ಜೀವನ ಪ್ರಿಯರೇ. ಹೌದು ಪ್ರಿಯರೇ, ಒಳ್ಳೆಯವನು ತನ್ನ ಹೃದಯವೆಂಬ ಒಳ್ಳೆಯ ಬೊಕ್ಕಸದೊಳಗಿಂದ ಒಳ್ಳೆಯವುಗಳನ್ನು ತರುತ್ತಾನೆ, ಕೆಟ್ಟವನು ತನ್ನ ಕೆಟ್ಟ ಹೃದಯ ಎಂಬ ಬೊಕ್ಕಸದಿಂದ ಕೆಟ್ಟವುಗಳನ್ನು ತರುತ್ತಾನೆಂದು ಪ್ರಭು ವಾಕ್ಯದಲ್ಲಿ ಹೇಳಿರುವುದನ್ನು ನೋಡುತ್ತೇವೆ ಮತ್ತಾಯನ ಸುವಾರ್ತೆ 13ನೇ ಅಧ್ಯಾಯದಲ್ಲಿ. ಹೀಗೆ ನಾವು ಮಾರ್ಕನ ಸುವಾರ್ತೆಯಲ್ಲಿ ನೋಡುವುದಾದರೆ ಪ್ರಿಯರೇ, 11ನೇ ಅಧ್ಯಾಯ 23ನೇ ವಾಕ್ಯದಲ್ಲಿ ನೋಡುತ್ತೇವೆ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ತನ್ನ ಮನಸ್ಸಿನಲ್ಲಿ ಸಂಶಯಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆಯೇ ಆಗುವುದು. ಹೌದು ಪ್ರಿಯರೇ, ನೀವು ಹೇಳುವುದೇ ನೀವಾಗಿದ್ದೀರಿ. ಯಾವನಾದರೂ ಈ ಬೆಟ್ಟಕ್ಕೆ ಕಿತ್ತುಕೊಂಡು ಹೋಗಿ ನೀನು ಸಮುದ್ರದಲ್ಲಿ ಬೀಳು ಎಂದು ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆ ಆಗುವುದು. ಹೌದು ಪ್ರಿಯರೇ, ನೀವು ಹೇಳುವುದೇ ನೀವಾಗಿದ್ದೀರಿ. ನೋಡಿ ಪ್ರಿಯರೇ, ಪ್ರಭು ಹೇಳ್ತಿದ್ದಾನೆ, ನೀವು ನಡೆಯುವುದೆಂದು ವಿಶ್ವಾಸಿಸಬೇಕು, ಸಂಶಯ ಪಡದೆ ವಿಶ್ವಾಸಿಸಬೇಕು. ಅದುವೇ ನಾವಾಗಿದ್ದೇವೆ ಪ್ರಿಯರೇ. ವಿಶ್ವಾಸವೆಂದರೆ ಸಂಶಯ ಇಲ್ಲ, ಅದರಲ್ಲಿರುವುದಿಲ್ಲ, ಅದು ನೆರವೇರುವುದು ನಾವು ಪ್ರಾರ್ಥಿಸಿದ್ದು ಎನ್ನುವುದೇ ವಿಶ್ವಾಸ ಪ್ರಿಯರೇ. ಅದುವೇ ನಾವಾಗಿದ್ದೇವೆ. ಹೀಗೆ ಯೇಸು ಕ್ರಿಸ್ತ ಪ್ರಭು ಮತ್ತೆ ಮತ್ತಾಯನ ಸುವಾರ್ತೆ 12ನೇ ಅಧ್ಯಾಯ 37ನೇ ವಾಕ್ಯದಲ್ಲಿ ಹೇಳುತ್ತಿದ್ದಾನೆ ಪ್ರಿಯರೇ. Matthew Gospel chapter 12 verse 37th word. ಇಲ್ಲಿ ನೋಡುತ್ತೇವೆ, ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದಿವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದಿವಿ. ಅದು ಪ್ರಿಯರೇ, ನಾವು ಬಿತ್ತಿದ್ದನ್ನೇ ಕೊಯ್ಯುತ್ತೇವೆಂದು ನಾವು ಗಲಾತ್ಯ ಪತ್ರಿಕೆ 6ನೇ ಅಧ್ಯಾಯದಲ್ಲಿ ನೋಡುತ್ತೇವೆ. ನೀವು ಮಾವು ಬಿತ್ತಿ ಬೇವು ಕೊಯ್ಯುವುದಿಲ್ಲ. ಹೌದು ಪ್ರಿಯರೇ, ನೀವು ಮುಳ್ಳು ಗಿಡ ಬಿತ್ತಿ ಅಂಜೂರ ಹಣ್ಣು ಕೊಯ್ಯುವುದಿಲ್ಲ. ಜ್ಞಾಪಕದಲ್ಲಿ ಇಡಿರಿ ಪ್ರಿಯರೇ, ಬಿತ್ತಿರುವುದನ್ನೇ ಕೊಯ್ಯುತ್ತೇವೆಂದು. ಶರೀರ ಸ್ವಭಾವದಲ್ಲಿ ಬಿತ್ತುವವರು ಶರೀರ ಸ್ವಭಾವದ ಪ್ರತಿಫಲವಾದ ಮರಣವೆಂಬ ಫಲವನ್ನು ಕೊಯ್ಯುತ್ತಾರೆ. ಮತ್ತು ವಾಕ್ಯಾನುಸಾರ ಯೇಸುವಿನ ಮಾತುಗಳ